ಬ್ಯಾಂಕ್ ರೆಡ್ಡಿ ಅವರೇ, ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷ ಗೌತಮ್ ಸಾಗರ್. ನಾ ಜೆಡಿಎಸ್ ಕಾರ್ಯಕರ್ತರಿಗೆ ಅವ್ರು ಏನೇ ಸಮಸ್ಯೆ ಅಲ್ಲಿ ನಾನು ಬಗೆಹರಿಸ್ತೀನಿ. ನಿಮ್ದು ಕೊಡುಗೆ ಏನದ ಹೇಳ್ರಿ? ನಿಮ್ಮ ಕೊಡುಗೆ ಏನದ? ನಿಮ್ಮ ನೈತಿಕತೆನೇ ಇಲ್ಲ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ಲಕ್ ನೀವು. ಅವರೆಲ್ಲ ಲೈವ್ ಹೊಂಟಾರ, ಅದ್ರದ್ದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಲ್ಲ. ಈ ಕೆ ಬಿಲಿಂದ ಇದು I ಬಿಲಿಂದ KB highway work ಹಾಗೆ ಅದ. UGD work ಏನಾಯಿತು? ಯಾರೂ ಕೇಳಲ್ಲ. ಎಲ್ಲರೂ ಬರೋದು ವೀರಭದ್ರೇಶ್ವರದ ಆಣಿ ಮಾಡಾಮಿ, ಅದು ಮಾಡಾಮಿ ಅಂದ್ರೆ ಜನ ಏನು ಮಾತಾಡತ್ತಾರ ನೋಡ್ರಿ ನೀವೇ ಎಲ್ಲ. ಹುಮ್ನಾಬಾದ್ ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈತ್ರಿ, ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗ್ಯದ. ಇವತ್ತು ನಮ್ಮ ಮೈತ್ರಿ ಕ್ಯಾಂಡಿಡೇಟ್ ಬಿಜೆಪಿ ಏನು ಭಗವಂತ ಖೂಬಾ ಅವರಿಗೆ ಟಿಕೆಟ್ ಸಿಕ್ಕ್ಯದ, ಅವ್ರಿಗೆ ನಾನು ಧನ್ಯವಾದ, ಇದು ಅಭಿನಂದನೆ ಹೇಳ್ತೀನಿ. ಹಾಗೂ ಮತ್ತು ಇನ್ನೊಂದು ಏನು, ನಿನ್ನ ಬ್ಯಾಂಕ್ ರೆಡ್ಡಿಯವರು ನಿನ್ನೆ JK news ಮುಖಾಂತರ ಏನು ಜೆಡಿಎಸ್ ಪಕ್ಷದ ಬಗ್ಗೆ ಏನೇನೋ ಮಾತಾಡಿದ್ರು, ಅದರ ಉತ್ತರ ಕೊಡ್ಲಕ್ಕೆ ಬಂದಿದ್ದೀನಿ. ಬ್ಯಾಂಕ್ ರೆಡ್ಡಿಯವರೇ, ತಾವು ಯಾವ ಪಕ್ಷದಾಗಿದ್ದೀರಿ ಮುಂಚೆ ನಿಮಗೆ ಗೊತ್ತಿದೆಯೇನಿಲ್ಲೋ. ನೀವು ಬಂದಿದ್ದು ಜೆಡಿಎಸ್ ಪಕ್ಷದಿಂದ. ಆಮೇಲೆ ನೀವು ಏನು ಮಾಡಿದ್ರಿ? ಜೆಡಿಎಸ್ ಪಕ್ಷದಾಗ ಇದ್ದಿ 2013ದಾಗ, 2013ದಾಗ ನೀವು BSR ಪಕ್ಷಕ್ಕೆ ಹೋಗ್ತೀರಿ. BSR ಪಕ್ಷದಿಂದ ಮತ್ತು ನೀವು ಅಲ್ಲಿ ಏನಾಯ್ತು ಗೊತ್ತೋ, ಯಾರಿಗೆ ಚೀರ್ ಹೊಡಿತಿರೋ ಏನೋ ಗೊತ್ತಿಲ್ಲ, ಮತ್ತು ನೀವು ಬಿಜೆಪಿಗೆ ಬರ್ತೀರಿ. ಮೊನ್ನ 2023ದಾಗ ಮತ್ತು ನೀವು ಜೆಡಿಎಸ್ದಾಗ ಬಂದು ತಾಲೂಕಾಧ್ಯಕ್ಷ ಕೇಳ್ತೀರಿ. ನೀವು ತಾಲೂಕಾಧ್ಯಕ್ಷ ಕೊಡ್ಲಿಲ್ಲ ಅಂತ ಹೇಳಿ ಮತ್ತು ನೀವು ಆಪ್ ಆದ್ಮಿಗೆ ಹೋಯ್ತೀರಿ. ನೀವು ಎಲ್ಲೆಲ್ಲಿ ಚೂರಿ ಹೊಡಿತೀರಿ, ಮತ್ತು ಮಂದಿಗೆ ಹೇಳ್ತೀರಿ ನಮಗೆಲ್ಲ ಜೆಡಿಎಸ್ ಪಕ್ಷದಾಗ ಹಂಗಾರ ಹಿಂಗಾರ, ಅಲ್ಲಿ ಯಾರೂ ಇಲ್ಲ, ಕಾರ್ಯಕರ್ತರಿಗೆ ನೋಡೋರಿಲ್ಲ. ಸರ್, ನಾನೊಬ್ಬ ಬ್ಯಾಂಕ್ ರೆಡ್ಡಿ ಅವರೇ, ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷ ಗೌತಮ್ ಸಾಗರ್. ನಾ ಜೆಡಿಎಸ್ ಕಾರ್ಯಕರ್ತರಿಗೆ ಅವ್ರು ಏನೇ ಸಮಸ್ಯೆ ಅಲ್ಲಿ ನಾನು ಬಗೆಹರಿಸ್ತೀನಿ. ಏನು ಬಗೆಹರಿಸಿಂದ ಎಲ್ಲ ಲೈವ್ ಬಂದು ಹೇಳಕ್ ಬರ್ತದ, ಫೇಸ್ಬುಕ್ ಲೈವ್? ಇಲ್ಲ, ಜನರಿಗೆ ಗೊತ್ತು. ನಾವು 26,000 ಓಟ್ ತೊಗೊಂಡಿರೋರಿದ್ದೇವೆ ಜೆಡಿಎಸ್ ಪಕ್ಷ. ನಾವು 26,000 ಓಟ್ ತೊಗೊಂಡಿರೋ ಇದ್ದೇವೆ ಜೆಡಿಎಸ್ ಪಕ್ಷ. ಮತ್ತು ನಾವು ಇಲ್ಲಿ ಏನೇನು ಮಾಡಿದೆವು ಜನರಿಗೆ, ಎಲೆಕ್ಷನ್ ನಾವು ಇನ್ನೂ ಗೆದ್ದಿಲ್ಲ, ನಾವು ಸ್ವಂತ ಎಲೆಕ್ಷನ್ಕಿಂತ ಮುಂಚೆ ನಾವು ಏನೇನು ಮಾಡಿದ್ದೇವೆ ಅಂತ ಹೇಳಿ ನಿಮಗೆ ಹೇಳ್ತೀನಿ. ಹಣಕುಣಿದಾಗ ಸ್ಟ್ಯಾಚ್ಯೂ ಕೊಟ್ಟಿದ್ದೀವಿ ನಾವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂ ಕೊಟ್ಟಿದ್ದೀವಿ. ನಂದಗಾಂವ್ದಾಗ ಸ್ಟ್ಯಾಚ್ಯೂ ಕಡೆಯಿಂದ, ಅನೇಕ ಸ್ಟ್ಯಾಚ್ಯೂ ಕಡೆಯಿಂದ 3.5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಡುಬುಲ್ಗುಂಡಿದಾಗ ಸ್ಟ್ಯಾಚ್ಯೂ ಕಡೆಯಿಂದ 1 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಕಂದುಗುಳದಾಗ ಬೋರ್ವೆಲ್ ಹೊಡಿಸಿದ್ದೀವಿ, ಹೊಸಳಿದಾಗ ಬೋರ್ವೆಲ್ ಹೊಡಿಸಿದ್ದೀವಿ. ಅನೇಕ ದರ್ಗಾಗಳಿಗೆ ಇದು ನಾವು ಹೆಲ್ಪ್ ಮಾಡಿದ್ದೀವಿ. ಮತ್ತು ಚರ್ಚ್ಗಳಿಗೆ ಕಟ್ಲಕ್ ನಾವು ಹೆಲ್ಪ್ ಮಾಡಿದ್ದೀವಿ. ಮತ್ತು ಅನೇಕ ನಾವು ಸಮಾಜ ಸೇವಾ ನಾವು ಸ್ವಂತ ಜೆಡಿಎಸ್ ಪಕ್ಷದ ದುಡ್ಡಿನಿಂದ ನಾವು ಮಾಡಿದೆವು. ನಿಮ್ದು ಕೊಡುಗೆ ಏನದ ಹೇಳ್ರಿ?
ನಿಮ್ಮ ಕೊಡುಗೆ ಏನದ? ನಿಮ್ಮ ನೈತಿಕತೆನೇ ಇಲ್ಲ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ಲಕ್. ನೀವು ಏನ್ ಮಾಡ್ಬೇಕಂದ್ರ 2013ದಾಗ ನೀವು BSR ನಿಂತಾಗ 5,000 ಚಿಲ್ಲರೆ ತೊಗೊಂಡಿದ್ರಿ. ಮೊನ್ನೆ ಎಲೆಕ್ಷನ್ದಾಗ ನೀವು 1400 ತೊಗೊಂಡಿರಿ. ಅದ್ರ ಬಗ್ಗೆ ಚಿಂತೆ ಮಾಡೋದು ನಿಮ್ಗೆ ಒಳ್ಳೇದು. ಯಾಕಂದ್ರೆ ನೀವು ನಮ್ಮ ಗೆಳೆಯರು ಭೀ ಇದ್ರಿ, ನೀವು 2 ಸತಿ MLA ನಿಂತೀರಿ. ಸುಮ್ಮನೆ ಬಂದು ಲೈಫು ಜನ ಭಾಳ ಹುಷಾರಾರ ರೀ. ಬ್ಯಾಂಕ್ ರೆಡ್ಡಿ ಅವರೇ, ಮಾಜಿ ಶಾಸಕರಿಗೂ ನೀವು ನಿಮ್ಗೆ ಎಷ್ಟು ದೌರ್ಜನ್ಯ ಕೊಟ್ಟಾರ ಎಲ್ಲರಿಗೂ ಗೊತ್ತು ನಿಮಗೆ. ಅಚಾನಕ್ ಅವ್ರು ಒಳ್ಳೆಯರಾಗ್ಬಿಡ್ತಾರ. ನೀವು ಹಿಂದೆ ಏನೇನು ಮಾಡಿರಿ JK news ಹಿಂದೆ ಜನರಿಗೆ ನಾ ಹೇಳ್ತೀನಿ, ಹಿಂದೆ ರೆಕಾರ್ಡ್ ನೋಡ್ರಿ ಏನೇನು ಮಾತಾಡ್ಯಾರ ಅವರು. ಮತ್ತು ಇಂಡಸ್ಟ್ರಿ ಬಗ್ಗೆ ಮಾಜಿ ಶಾಸಕರು ಭೀ ಮೂಗಿಲ್ಲ, ಈಗಿನ ಶಾಸಕರು ಭೀ ಮೂಗಿಲ್ಲ ಅಂತ ಅಂದಿ ನೋಡಿ ನೀವೇ ಇದ್ರಿ. ಈಗೆಲ್ಲ ಹೋಯ್ತು, ಅದ್ರ ಬಗ್ಗೆ ಒಂದು ಮಾತಾಡಲ್ಲ ನೀವು. ಅವರೆಲ್ಲ ಲೈವ್ ಹೊಂಟಾರ, ಅದ್ರ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಲ್ಲ. ಈ KBಲಿಂದ ಇದು IBಲಿಂದ KB highway work ಹಂಗೆ ಅದ, UGD work ಏನಾಯ್ತು ಯಾರು ಕೇಳಲ್ಲ. ಎಲ್ಲರೂ ಬರೋದು ವೀರಭದ್ರೇಶ್ವರದ ಆಣಿ ಮಾಡಾಮಿ ಅದು ಮಾಡಾಮಿ ಅಂದ್ರೆ ಜನ ಏನ್ ಮಾತಾಡತ್ತಾರ ನೋಡ್ರಿ ನೀವೇ ಎಲ್ಲ. ಹುಮ್ನಾಬಾದ್ ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಮೊನ್ನೆ ಸ್ಟ್ರೈಕ್ ಮಾಡಿದ್ರಿ, ಅದು ಅಲ್ಲೇ ಹೋಯ್ತು. ನಾವು ಹಂಗ್ ಮಾಡ್ತೀವಿ, ಇನ್ನೂ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ ಅಂತ ಹೇಳ್ತೀರಿ, ಅದು ಅಲ್ಲೇ ಹೋಯ್ತು. ಅದಕ್ಕೆ ಬ್ಯಾಂಕ್ ರೆಡ್ಡಿ ಅವ್ರಿಗೆ ನಾವು ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಪಕ್ಷ ನೀವು ನೋಡ್ಕೊಳ್ರಿ. ನಮ್ಮ ಪಕ್ಷ ಮೈತ್ರಿ ಹೇಗ್ಯದ, ಕುಮಾರಸ್ವಾಮಿ ಡಿಸಿಷನ್ ತಗೋತಾರ, ಅವ್ರ ಪ್ರಕಾರ ನಾವು ಹೋಗ್ತೀವಿ. ಈಗ ಜೆಡಿಎಸ್ ಪಕ್ಷದವ್ರು ಎಲ್ಲರೂ ಮಾಡ್ಕೊಂಡ್ರು ಅಂದ್ರೆ ಕೇಜ್ರಿವಾಲ್ ನಿಮ್ಮ ಆಪ್ ಆದ್ಮಿದವ್ರಿಗೆ ಕಾಂಗ್ರೆಸ್ದವ್ರಿಗೆ ಮಾಡ್ಕೊಂಡ್ರು. ತಿಳ್ಕೊಂಡು ಮಾತಾಡ್ಬೇಕೆಲ್ಲ. ಸುಮ್ನೆ ಬಂದು ನೀವು ಜೆಡಿಎಸ್ ಪಕ್ಷ ಹಂಗದ, ನಾವು 26,000 ಮತ ತೊಗೊಂಡಿದ್ ನಮ್ಮ ಪಕ್ಷ ಅದ. ನೀವು ಎಷ್ಟು ತೊಗೊಂಡಿರಿ? ಒಂದ್ ಗಲ್ಲಿ ಓಟ್ ಎಷ್ಟು ಬೇಕೋ ಅಷ್ಟು ತೊಗೊಂಡಿರಿ. ನಾವು ಜೆಡಿಎಸ್ದವ್ರು ಎಲ್ಲಿ ಓಡೋಗ್ಯಾರ, ನಾವು ಇಲ್ಲೇ ಇದೀವಿಲ್ಲ. CM Faiz ಅವರು ಅವ್ರ ತಂದೆಯವರು ಪಕ್ಷದಾಗ ತೆಗೆದ್ರು, ಜೆಡಿಎಸ್ ಪಕ್ಷದಿಂದ ತೆಗೆದ್ರು, ಅವ್ರು ಬರ್ಲಕ್ಕಾಗಿಲ್ಲ, ಅವ್ರು ನಮ್ಮ ಪಕ್ಷದಾಗ ಇಲ್ಲೇ ಇಲ್ಲ. ನೀವ್ ಯಾಕೆ ಕೇಳ್ತೀರಿ? ನೀವು ಯಾರು ಕೇಳೋರು? ನಿಮ್ಮ ಪಕ್ಷದ ಬಗ್ಗೆ ನೀವು ಮಾತಾಡೋದು ಒಳ್ಳೇದು. ಒಂದು ಬರ್ತಂತ ಈಗ ಸ್ವಲ್ಪ 2 ತಿಂಗಳದಾಗ ನಮ್ದು ಲೋಕಸಭಾ ಎಲೆಕ್ಷನ್ ಅವ, ಅದ್ರ ಬಗ್ಗೆ ಎಲ್ಲ ತಾವೆಲ್ಲ ಇದು ಮಾತಾಡ್ರಿ. ಅದೆಲ್ಲ ಬಿಟ್ಟು ಲೈವ್ ಹೊಂಟಿರಿ, ಲೈವ್ ಫೇಸ್ಬುಕ್ ಹೊಂಟಿರಿ. ಮತ್ತೆ ಈಗ ನಾವು ಇಂಡಸ್ಟ್ರಿದು ಏನದ, ಮಾಜಿ ಶಾಸಕರು ಸರ್ಕಾರ ಅದ, ಇಲ್ಲಿ ಸ್ಟ್ರೈಕ್ ಮಾಡೋದೇ ಹತ್ತಲ್ಲ. ಮ್ಯಾಗ ಒಂದು ಬಟನ್ ಒಂದು ಪಿನ್ ಹೊಡೆದ್ರ ಅಂದ್ರೆ ಎಲ್ಲ ಆಫೀಸರ್ಸ್ ಬಂದು ಇಲ್ಲೆಲ್ಲ ಕಂಪ್ನಿಗಳೆಲ್ಲ ಕ್ಲೋಸ್ ಮಾಡ್ತಾರ. ನಾನು ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ ಮೂಳ್ಕೆರೆ ಬಲ್ಲಿ, ಮೂಳ್ಕೆರೆ ಹೋಗಿದ್ದ, ಅಲ್ಲೂ ಸಾಕಷ್ಟು ವಾಸನೆ ಇನ್ನ ಭೀ ಹೊಂಟದ. ನಾವು ಜನ ಅಲ್ಲತ್ತಾರ, ತಟ್ಟಿ ಬಾಗಿಲು ಮುಚ್ಕೊಂಡು ರಾತ್ರಿ ನಮಗ್ ಭಾಳ ವಾಸನೆ ಹೊಂಟದ್ರಿ ಅಂತಲ್ಲತ್ತಾರ. ತಾವು ಅದ್ರ ಬಗ್ಗೆ ಇದು ಮಾಡ್ಬೇಕು. ಇದು ಮತ್ತೆ ಇದು ಇಂಡಸ್ಟ್ರಿದು ಈ ವಾಸನು ಎಲೆಕ್ಷನ್ ಮುಗಿದ ಮೇಲೆ ಫಸ್ಟ್ ಇದ್ರ ಮಾತು ಎತ್ತಿನವ್ರೆ ನಾವು, ಬಟನ್ ಹೊಡೆದಿನವ್ರೆ ಜೆಡಿಎಸ್ ಪಕ್ಷದವ್ರು, ಆಮೇಲೆ ಎಲ್ಲರೂ ಬಂದ್ರು. ಅದಕ್ಕೆ ತಾವು ದಯವಿಟ್ಟು ಹೇಳ್ತೀನಿ, ಎಲ್ಲರೂ ನೀವೇ ಅಂತ್ರಿ, ಎಲೆಕ್ಷನ್ ಮಾಡೋದು ಒಂದೇ ತಿಂಗಳು, ಮಾಜಿ ಶಾಸಕರು ಬಿ ಅಂತಾರೆ, ಒಂದೇ ತಿಂಗಳು ಎಲೆಕ್ಷನ್ ಇರ್ತದ, ಆಮೇಲೆ ಎಲ್ಲರೂ ಕಲ್ತು ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡಿ ಈ ಹುಮ್ನಾಬಾದ್ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ನಂದು ಹೇಳೋದು ಮಾತು ಮುಗಿಸ್ತೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.